ಇಂಚಿಂಚು ಭೂಮಿಗೂ ಸಹ ಎಷ್ಟೆಷ್ಟು ಬೆಲೆ ಇದೆ ಅಂತ ಹೇಳಿದ್ರೆ ಈ ಭೂಗಳ್ಳರಿಗೆ ಆ ಸರ್ಕಾರಿ ಜಮೀನುಗಳು ಒಂಥರ ಆಹಾರ ಆಗಿದೆ. ಇದಕ್ಕೆ ರಾಜಕೀಯ ಕುಮ್ಮಕ್ಕುಗಳು ಸಹ ತುಂಬಾನೇ ಇದೆ. ಯಾರು ರಾಜಕೀಯ ಬೆಂಬಲಿತ ಏನು ವ್ಯಕ್ತಿಗಳು ನೋಡಿ, ಆರು ಎಕರೆ ಜಮೀನು ಅಂತ ಹೇಳಿದ್ರೆ ಒಂದು ಸರ್ಕಾರಿ ಶಾಲೆಯ ಭೂಮಿಯನ್ನ ಒಡಿಲಿಕ್ಕೆ ಇವರು ಹುನ್ನಾರಗಳನ್ನ ಮಾಡ್ತಾರೆ ಅಂತ ಹೇಳಿದ್ರೆ ನಿಜಕ್ಕೂ ಇದು ಒಂದು ವಿಪರ್ಯಾಸ. ನಾವು ಜಿಲ್ಲಾಡಳಿತಕ್ಕೂ ಸಹ ಹೇಳ್ತಾ ಇದೀವಿ, ಬೆಂಗಳೂರು ನಗರ ಜಿಲ್ಲಾಡಳಿತಕ್ಕೂ. ಯಾಕಂದ್ರೆ ಜಿಲ್ಲಾಡಳಿತ ನೋಡಿ ಈ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ವ್ಯವಸ್ಥಿತವಾಗಿ ಈ ಭೂಮಿಯನ್ನ ಒಡಿತಕ್ಕಂಥ ಜಾಲ ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಾ ಇದೆ. ಸೊ ಈ ಒಂದು ನಿಟ್ಟಿನಲ್ಲಿ ಈ ಒಂದು ಡಿ ಸಿನವರು ಸಹ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಕಂದಾಯ ಸಚಿವರು, ಕಂದಾಯ ಇಲಾಖೆ, ಸರ್ಕಾರಿ ಜಾಮೀನುಗಳು ಮತ್ತೆ ಶಾಲೆಗಳು ಇದೆಲ್ಲ ಎಲ್ಲೆಲ್ಲಿರ್ತದೆ, ತಹಸೀಲ್ದಾರರು, ಇವರೆಲ್ಲರೂ ಅಧಿಕಾರಿಗಳು ಸಮಕ್ಷಮದಲ್ಲಿ ಅದರ ಉಸ್ತುವಾರಿ ಕಂದಾಯ ಇಲಾಖೆಗೆ ಬರ್ತದೆ, ಅವರು ಸಹ ಗಮನ ಹರಿಸ್ಬೇಕು. ಇದು ಪರ್ಟಿಕ್ಯುಲರ್ಲಿ ಆ ಒಂದು ಪಾಣಿಯಲ್ಲಿ ಶಿಕ್ಷಣ ಇಲಾಖೆಗೆ ಸೇರಿದ್ದು, ಸ್ಕೂಲ್ಗೆ ಸೇರಿದ್ದು ಅಂತೇಳಿ ಯಾರೋ ಪಾಪ ದಾನಿಗಳು ಉದಾರವಾಗಿ ದಾನ ಮಾಡಿದ್ದಾರೆ ಐವತ್ತು ವರ್ಷಗಳ ಹಿಂದೆ ಆ ಜಮೀನನ್ನ. ಅದಕ್ಕೆ ಈಗ ನಕಲಿ ದಾಖಲೆಗಳನ್ನ ಸೃಷ್ಟಿಸಿ ಲೇಔಟ್ಗಳನ್ನ ಮಾಡ್ತಾರೆ ಅಂತ ಹೇಳಿದ್ರೆ ಇದು ನಿಜಕ್ಕೂ ಅಕ್ಷಮ್ಯ. ಆಮ್ ಆದ್ಮಿ ಪಾರ್ಟಿ ಇಂಥ ನಡೆಯನ್ನ ನಾವು ಖಂಡನೆ ಮಾಡ್ತೀವಿ. ನಾವು ಸಚಿವರಲ್ಲಿ ಬಂದು ನಮ್ಮ ನ್ಯಾಯಯುತ ಮನವಿಯನ್ನ ಕೊಟ್ಟಾಗ ಅವರು ಸಕಾರಾತ್ಮಕವಾಗಿ ಸ್ಪಂದನೆ ಮಾಡಿ ನಾನು ಇದ್ರ ಬಗ್ಗೆ ಕ್ರಮಗಳನ್ನು ತಗೊಂತಾ ಇದ್ದೀನಿ, ಈಗಾಗಲೇ ಕೇಸ್ ಇದೆ, ಇದ್ರ ಬಗ್ಗೆ ತಾವೂ ಸಹ ಭಾಗವಹಿಸಿ ನಾನು ಇದರ ಬಿಡಿಸ್ಕೊಡ್ತಕ್ಕಂಥ ಎಲ್ಲ ಪ್ರಯತ್ನಗಳನ್ನು ಮಾಡ್ತೀವಿ ಅಂತ ತಮ್ಮ ಮಾತುಗಳಲ್ಲಿ ವ್ಯಕ್ತಪಡಿಸಿದ್ದಾರೆ. ನಾವು ಆ ಒಂದು ಸಚಿವರು ಮಧು ಬಂಗಾರಪ್ಪನವ್ರಿಗೂ ಸಹ ನಾವು ಅಭಿನಂದನೆಗಳನ್ನು ತಿಳಿಸ್ತೀವಿ. ಅದೇ ರೀತಿ ಈ ಹೋರಾಟವನ್ನು ಮುಂದೆ ತಗೊಂಡೋಗ್ತೀವಿ. ನಮ್ಮ ಆ ಭಾಗದ ಲೀಡರ್ ಆದ ಅಧ್ಯಕ್ಷರಾದಂತಹ ದಿಲೀಪ್ ಅವರು ತುಂಬಾ ಮುತುವರ್ಜಿ ವಹಿಸಿ ಎಷ್ಟೊಂದು ಅವ್ರಿಗೆ ಬೆದರಿಕೆಗಳನ್ನ ಹಾಕೋದು, ಎದುರಿಸೋದು ಅಂತ ಕೆಲಸ ಮಾಡೋದು, ಮತ್ತೆ ಯಾವ್ದ್ಯಾವ್ದೋ ಸುಳ್ಳು ಸುಳ್ಳು ಕೇಸ್ಗಳನ್ನ ಹಾಕೋದು. ನಾನು ಈ ಮುಖಾಂತರ ಎಚ್ಚರಿಕೆ ಕೊಡ್ತೀನಿ, ಈ ಒಂದು ಯಾವುದೇ ಸುಳ್ಳು ಕೇಸ್ಗಳು ನೀವೇನೇ ಮಾಡಿದ್ರು ನಾವಂತೂ ಬಿಡೋದಿಲ್ಲ. ಈ ಒಳ್ಳೆ ಕೆಲಸ ಮಾಡ್ತಕ್ಕಂಥ ದಿಲೀಪ್ ಅವರ ಹಿಂದೆ ನಾವು ಆಮ್ ಆದ್ಮಿ ಪಾರ್ಟಿಯ ಸೈನಿಕರು ಎಲ್ಲರೂ ಇರ್ತೀವಿ. ಇನ್ನು ಮುಂದೆ ಯಾವುದೇ ರೀತಿಯ ನೀವು ಈ ರೀತಿಯ ಒಂದು ಏನು ಚೀಪ್ ಟ್ರಿಕ್ಸ್ಗಳನ್ನ ಮಾಡಿ, ಅಂದ್ರೆ ಈ ಭೂಗಳರಿಗೆ ಹೇಳ್ತಾ ಇರೋದು, ಆ ರೀತಿ ಏನಾದ್ರು ಮಾಡಿದ್ರೆ ಆಮ್ ಆದ್ಮಿ ಪಾರ್ಟಿ ನಿಮ್ಮನ್ನಂತೂ ಸುಮ್ಮನೆ ಬಿಡೋದಿಲ್ಲ. ಕಾನೂನು ಕಟ ಕಟಕಟೆಗೆ ಅಥವಾ ಆ ವ್ಯಾಪ್ತಿಯಲ್ಲಿ ತಮಗೆ ಉಗ್ರವಾಗಿ ಶಿಕ್ಷೆಯನ್ನ ಕೊಡಿಸುವ ನಿಟ್ಟಿನಲ್ಲಿ ನಾವು ಎಲ್ಲ ರೀತಿಯ ಶ್ರಮವನ್ನ ಹಾಕ್ಬೇಕಾಗ್ತದೆ ಅಂತ ಈ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಅದೇ ರೀತಿ ದಿಲೀಪ್ನವ್ರಿಗೂ ಸಹ ನಾವು ಅಭಿನಂದನೆಯನ್ನ ಮಾಡ್ತೀವಿ. ಈ ಒಂದು ಕೆಲಸಕ್ಕೆ ನಾವು ನಿಮ್ಮ ಜೊತೆಗೆ ಸದಾ ಇರ್ತೀವಿ ಅಂತೇಳಿ ನಮ್ಮ ಸಂಘಟನಾ ಕಾರ್ಯದರ್ಶಿಗಳು ಈಗಾಗಲೇ ತಿಳಿಸಿದ್ದಾರೆ. ನಾವೆಲ್ಲ ತಂಡ ನಿಮ್ಮ ಒಂದು ನ್ಯಾಯಯುತ ಹೋರಾಟಕ್ಕೆ ಜೊತೆಯಾಗಿರ್ತೀವಿ.